ನಮಸ್ಕಾರ. ನಾವು ಯಾರನ್ನ ಪ್ರೀತಿಸ್ತೀವೋ ಅವರಿಂದಲೇ ತಿರಸ್ಕಾರಕ್ಕೆ ಒಳಗಾದಾಗ ಆ ನೋವು ಹೇಗಿರುತ್ತೆ ಮತ್ತು ಸತ್ಯ ತಡವಾಗಿ ಗೊತ್ತಾದಾಗ ಆಗೋ ಪಶ್ಚಾತ್ತಾಪ, ಈ ಭಾವನೆಗಳ ಸುತ್ತ ಹೆಣೆದ ಒಂದು ಮನಕಲಕುವ ಕಥೆಯನ್ನ ಇವತ್ತು ನೋಡೋಣ, ಕೇಳೋಣ.
ನೋಡಿ, ಈ ಕಥೆ ಶುರುವಾಗೋದು ಒಂದು ಸಣ್ಣ ಹಳ್ಳಿಯಿಂದ. ಅಲ್ಲಿ ಒಬ್ಳು ಅಮ್ಮ ಇದ್ಲು, ಅವಳಿಗೆ ರಾಮು ಅಂತ ಒಬ್ಬ ಮಗ. ಆ ತಾಯಿಗೆ ಆ ಮಗನೇ ಪ್ರಪಂಚ. ಅಂದ್ರೆ ಅವನನ್ ಬಿಟ್ರೆ ಬೇರೆ ಏನೂ ಇರ್ಲಿಲ್ಲ.
ಅಲ್ವಾ? ಒಬ್ಬ ತಾಯಿಯ ತ್ಯಾಗಕ್ಕೆ ನಾವು ಬೆಲೆ ಕಟ್ಟೋಕಾಗುತ್ತಾ? ನಿಜವಾಗ್ಲೂ ಸಾಧ್ಯನಾ? ಈ ಕಥೆ ಇದೇ ಒಂದು ಮುಖ್ಯವಾದ ಪ್ರಶ್ನೆಯನ್ನ ನಮ್ಮ ಮುಂದಿಡುತ್ತ. ಸರಿ, ಹಾಗಾದ್ರೆ ಕಥೆಯ ಮೊದಲ ಭಾಗಕ್ಕೆ ಹೋಗೋಣ. ತಾಯಿಯ ಪ್ರೀತಿ, ಮಗನ ನಾಚಿಕೆ. ಇಷ್ಟೊಂದು ಪ್ರೀತಿ ಇರೋ ಕಥೆಯಲ್ಲಿ ನಾಚಿಕೆ ಅನ್ನೋ ವಿಷಯ ಹೇಗ್ ಬಂತು? ನೋಡೋಣ ಬನ್ನಿ.
ಆ ತಾಯಿಯ ಪ್ರೀತಿ ಹೇಗಿತ್ತು ಅಂದ್ರೆ ಅದಕ್ಕೆ ಎಲ್ಲನೇ ಇರ್ಲಿಲ್ಲ. ತನ್ನ ಮಗ ಚೆನ್ನಾಗಿರ್ಬೇಕು, ಒಳ್ಳೆ ಭವಿಷ್ಯ ಸಿಗ್ಬೇಕು ಅಂತ ಅವಳು ಸಾಲ ಮಾಡಿ ಅವನನ್ನ ಒಂದು ಇಂಗ್ಲಿಷ್ ಮೀಡಿಯಂ ಶಾಲೆಗೆ ಸೇರಿಸ್ತಾಳೆ.
ಆದ್ರೆ ಆ ತಾಯಿಗೆ ಒಂದು ದೈಹಿಕ ಸಮಸ್ಯೆ ಇತ್ತು. ಏನಂದ್ರೆ ಅವಳಿಗಿದ್ದಿದ್ದು ಒಂದೇ ಕಣ್ಣು. ಜನರೆಲ್ಲ ಅವಳನ್ನ ಒಂಥರ ಅಸಡ್ಡೆಯಿಂದ ನೋಡ್ತಿದ್ರು. ಪಾಪ, ಇದೇ ವಿಷಯ ಮುಂದೆ ಅವಳ ಮಗನ ಜೀವನದಲ್ಲಿ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸುತ್ತೆ.
ಅವಳು ಮಗನ್ನ ಶಾಲೆಗೆ ಬಿಡೋಕ್ ಹೋದಾಗ ಅಲ್ಲಿರೋ ಮಕ್ಕಳು ಆಡಿಕೊಳ್ಳೋಕೆ ಶುರು ಮಾಡಿದ್ರು. "ಏ ರಾಮು, ನಿನ್ನಮ್ಮ ಒಂಟಿ ಕಣ್ಣಿನವಳು" ಅಂತ. ಅಬ್ಬಾ, ಆ ಮಾತುಗಳು ರಾಮುನ ಎದೆಗೆ ಚುಚ್ಚಿದ ಹಾಗಾಯಿತು.
ಮೆಲ್ಲ ಮೆಲ್ಲಗೆ ಆ ನೋವು, ಆ ನಾಚಿಕೆ ಏನಾಯ್ತು ಅಂದ್ರೆ ತಾಯಿ ಮೇಲಿನ ಸಿಟ್ಟಾಗಿ ಬದಲಾಯ್ತು. ಇವಳಿಂದಾನೇ ನನಗೆ ಅವಮಾನ, ಇವಳಿಂದಾನೇ ನನ್ನ ಗೌರವಕ್ಕೆ ಧಕ್ಕೆ ಅಂತ ಅವನು ಅಂದುಕೊಳ್ಳೋಕ್ ಶುರು ಮಾಡ್ದ. ನೋಡಿ, ಅವನನ್ನ ಪ್ರಪಂಚದಲ್ಲೇ ಎಲ್ಲರಿಗಿಂತ ಹೆಚ್ಚು ಪ್ರೀತಿಸೋ ಜೀವದಿಂದಲೇ ಅವನು ದೂರ ಆಗೋಕ್ ಶುರು ಮಾಡ್ದ.
ಸರಿ, ಈಗ ಮುಂದಿನ ಭಾಗಕ್ಕೆ ಹೋಗೋಣ. ದೂರಾದ ಮಗ, ಈ ಸಣ್ಣ ಅಂತರ ಮುಂದೆ ದೊಡ್ಡ ಕಂದಕವಾಗಿ ಹೇಗೆ ಬದಲಾಯಿತು ಅಂತ ನೋಡೋಣ.
ರಾಮುನಿಗೆ ದೊಡ್ಡದಾಗಿ ಏನಾದ್ರೂ ಸಾಧಿಸ್ಬೇಕೆಂಬ ಆಸೆ. ಅದು ಅವನನ್ನ ತನ್ನ ಹಳ್ಳಿಯಿಂದ, ತನ್ನ ತಾಯಿಯಿಂದ ದೈಹಿಕವಾಗಿ ಅಷ್ಟೇ ಅಲ್ಲ, ಮಾನಸಿಕವಾಗಿಯೂ ದೂರ ತಗೊಂಡು ಹೋಯ್ತು. ಮೊದಲು ಹಾಸ್ಟೆಲ್ಗೆ ಹೋದ, ಆಮೇಲೆ ದೊಡ್ಡ ಸಿಟಿಗೆ, ಅಲ್ಲಿಂದ ದೆಹಲಿಗೆ ಹೋಗಿ ದೊಡ್ಡ ಆಫೀಸರ್ ಕೂಡ ಆದ.
ದೆಹಲಿಯಲ್ಲಿ ಅವನಿಗೆ ದೊಡ್ಡ ಯಶಸ್ಸು ಸಿಕ್ತು. ಒಬ್ಬ ದೊಡ್ಡ ಬಿಸ್ನೆಸ್ಮ್ಯಾನ್ ಮಗಳನ್ನ ಮದುವೆಯಾದ, ಇಬ್ರು ಮುದ್ದಾದ ಮಕ್ಕಳು ಕೂಡ ಆದ್ರು. ಹಳ್ಳಿಯಲ್ಲಿರೋ ಅಮ್ಮನನ್ನ ಅವನು ಪೂರ್ತಿಯಾಗಿ ಮರ್ತೇ ಬಿಟ್ಟಿದ್ದ.
ಆದ್ರೆ ಕತೆ ಇಲ್ಲಿಗೆ ಮುಗಿಯಲ್ಲ. ತಿರಸ್ಕಾರದ ನೋವು. ವರ್ಷಗಳ ನಂತರ ದೂರವಾಗಿದ್ದ ತಾಯಿ ಮಗ ಮತ್ತೆ ಒಂದಾದಾಗ ಏನಾಯ್ತು ಅನ್ನೋದೇ ಒಂದು ದೊಡ್ಡ ದುರಂತ. ಇನ್ನೊಂದು ಕಡೆ ಹಳ್ಳಿಯಲ್ಲಿ ಆ ತಾಯಿ ಮಗನ ನೆನಪಲ್ಲೇ ದಿನ ಕಳೀತಾ ಇದ್ಲು. ಅವನ ಚಿಂತೆಯಲ್ಲೇ ಸೊರಗಿ ಹೋಗಿದ್ಲು. ಇನ್ನು ಅವನನ್ನ ನೋಡ್ದೇ ಇರೋ ಹಾಗಲ್ಲ ಅಂತ ಹೇಗಾದ್ರೂ ಮಾಡಿ ಮಗನನ್ನ ನೋಡ್ಲೇಬೇಕು ಅಂತ ನಿರ್ಧಾರ ಮಾಡ್ತಾಳೆ.
ಅವಳು ತನ್ನ ಹತ್ರ ಇದ್ದ ಅಷ್ಟೋ ಇಷ್ಟೋ ಹಣನ ಒಂದು ಗಂಟ್ಲಲ್ಲಿ ಕಟ್ಕೊಂಡು ಪ್ರಯಾಣ ಶುರು ಮಾಡ್ತಾಳೆ. ಹಬ್ಬಾ, ದೆಹಲಿಯ ಬೇಸಿಗೆ ಬಿಸಿಲಲ್ಲಿ ಒಂದು ವಾರ ಸರಿಯಾಗಿ ಊಟ ಇಲ್ಲ, ನಿದ್ದೆ ಇಲ್ಲ, ಕೇವಲ ಮಗನನ್ನ ನೋಡೋ ಒಂದೇ ಆಸೆ ಇಟ್ಕೊಂಡು ಅವನ ಅಡ್ರೆಸ್ ಹುಡುಕಿ ಅಲೆದಾಡ್ತಾಳೆ.
ಕಡೆಗೂ ಅವನ ಮನೆ ಸಿಗುತ್ತೆ. ಗೇಟ್ ಹತ್ರ ಹೋಗಿ ನಿಂತ ತಾಯಿಯನ್ನ ನೋಡಿ ರಾಮುಗೆ ಖುಷಿಯಾಗ್ಲಿಲ್ಲ. ಬದಲಿಗೆ ಕೋಪ, ಅವಮಾನ ನೆತ್ತಿಗೇರಿತು. ಏ ಮುದುಕಿ, ನಿನ್ನ ಈ ಕುರೂಪ ನೋಡಿ ನನ್ನ ಮಕ್ಳು ಹೆದರಿಕೋತವೆ, ಮೊದ್ಲು ಹೋಗೋ ಇಲ್ಲಿಂದ ಅಂತ ಕಿರುಚಿ ಅವಳ ಕೈ ಹಿಡ್ದು ಹೊರಗೆದ್ದ ಬಿಬಿಡ್ತಾನೆ.
ನೆಲಕ್ಕೆ ಬಿದ್ದ ಆ ತಾಯಿಯ ಹೃದಯ ಒಡೆದು ಚೂರಾಯ್ತು. ಕಣ್ಣೀರ್ ಹಾಕ್ತಾ ಕ್ಷಮಿಸಪ್ಪ ಅಂತ ಕೈ ಮುಗಿದು ಆ ಒಡೆದ ಮನಸ್ಸಿನಿಂದಾನೇ ವಾಪಸ್ ತನ್ನ ಹಳ್ಳಿಗೆ ಬರ್ತಾಳೆ. ಆ ನೋವನ್ನ ತಡ್ಕೊಳಕ್ಕಾಗದೆ ಬಂದ ಕೆಲವೇ ದಿನಗಳಲ್ಲಿ ಪ್ರಾಣ ಬಿಡ್ತಾಳೆ.
ಕೆಲವು ಸಮಯದ ನಂತರ ಕಥೆ ಇನ್ನೊಂದು ತಿರುವು ಪಡೆಯುತ್ತೆ. ತಡವಾಗಿ ತಿಳಿದ ಸತ್ಯ. ರಾಮು ತನ್ನ ಹಳ್ಳಿಗೆ ವಾಪಸ್ ಬರ್ತಾನೆ. ಆದ್ರೆ ಅಲ್ಲಿ ಅವನಿಗಾಗಿ ಒಂದು ದೊಡ್ಡ ಆಘಾತ ಕಾದಿತ್ತು. ಒಂದು ಮೀಟಿಂಗ್ ಕೆಲ್ಸಕ್ಕೆ ಅಂತ ಹಳ್ಳಿಗೆ ಬಂದಿದ್ದ ರಾಮು ಸುಮ್ನೆ ತನ್ನ ಹಳೆ ಮನೆ ಕಡೆ ಹೋಗ್ತಾನೆ. ಮನೆ ಖಾಲಿ ಇರತ್ತೆ. ಪಕ್ಕದ ಮನೆಯವ್ರನ್ನ ಕೇಳ್ದಾಗ ಅವರು ಅವನ ತಾಯಿ ತೀರಿ ಹೋದ ವಿಷಯ ಹೇಳ್ತಾರೆ. ಜೊತೆಗೆ ಅವಳು ಸಾಯೋ ಮುಂಚೆ ಬರ್ದಿದ್ದ ಒಂದು ಪತ್ರವನ್ನ ಅವನ ಕೈಗಿಡ್ತಾರೆ.
ಆ ಪತ್ರ ಶುರುವಾಗಿದ್ದೇ ಒಂದು ಕ್ಷಮೆಯಾಚನೆಯಿಂದ. ನನ್ನನ್ನ ಕ್ಷಮಿಸು ಮಗನೇ, ಈ ಸತ್ಯವನ್ನ ನಾನು ಬದುಕಿರೋವರ್ಗೂ ಹೇಳ್ಬಾರ್ದು ಅನ್ಕೊಂಡಿದ್ದೆ, ಆದ್ರೆ ಈಗ ಹೇಳಲೇಬೇಕು.
ಆ ಪತ್ರದಲ್ಲಿ ಆ ಅಂತಿಮ ಸತ್ಯ ಹೊರಬರುತ್ತೆ. ನೀನು ಚಿಕ್ಕವನಿದ್ದಾಗ ಒಂದು ಆಕ್ಸಿಡೆಂಟ್ನಲ್ಲಿ ನಿನ್ನ ಒಂದು ಕಣ್ಣು ಹೋಯಿತು. ನನ್ನ ಮಗನಿಗೆ ಪೂರ್ತಿ ಜಗತ್ತು ಕಾಣ್ಬೇಕು ಅಂತ ನಾನೇ ನನ್ನ ಒಂದು ಕಣ್ಣನ್ನ ನಿನ್ಗೆ ಕೊಟ್ಟಿದ್ದೆ. ಹಬ್ಬಾ! ನೋಡಿ, ರಾಮು ಯಾವ ವಿಷಯಕ್ಕೆ ನಾಚಿಕೆ ಪಟ್ಕೊಂಡಿದ್ದನೋ ಅದೇ ಅವನ ತಾಯಿಯ ಅತಿದೊಡ್ಡ ತ್ಯಾಗದ ಸಂಕೇತವಾಗಿತ್ತು.
ಅವನು ಅಷ್ಟೆಲ್ಲ ಮಾಡಿದ್ರೂ ಆ ಪತ್ರದಲ್ಲಿ ದ್ವೇಷದ ಒಂದು ಮಾತಿರ್ಲಿಲ್ಲ, ಬರೀ ಪ್ರೀತಿಯಷ್ಟೇ. ನೀನು ನನ್ನಿಂದ ದೂರ ಇದ್ದಿದ್ದು ನನಗೆ ತುಂಬಾ ನೋವು ಕೊಡ್ತು, ಆದ್ರೂ ನಿನ್ನ ಮೇಲೆ ನನಗೆ ಸ್ವಲ್ಪನೂ ಕೋಪ ಇಲ್ಲ. ನೀನು ಅಳಬಾರ್ದು, ಯಾವಾಗ್ಲೂ ಖುಷಿಯಾಗಿರ್ಬೇಕು.
ಪತ್ರ ಓದಿ ಮುಗಿಸ್ದ ರಾಮು ಆ ಸತ್ಯದ ಭಾರವನ್ನ, ಆ ಪಶ್ಚಾತ್ತಾಪವನ್ನ ತಡ್ಕೊಳ್ಳೋಕೆ ಆಗ್ದೆ ಅಲ್ಲೇ ನೆಲದ ಮೇಲೆ ಕುಸಿದು ಬಿದ್ದು ಅಮ್ಮ ಅಮ್ಮ ಅಂತ ಗೋಳಾಡೋಕೆ ಶುರು ಮಾಡ್ತಾನೆ.
ಹಾಗಾದ್ರೆ ಇಷ್ಟೆಲ್ಲ ಆದ್ಮೇಲೆ ಈ ಕಥೆಯ ಆಶಯ ಏನು? ಇದರಿಂದ ನಾವು ಕಲಿಬೇಕಾದ ಪಾಠವಾದ್ರೂ ಏನು? ನೋಡಿ, ಎಷ್ಟೋ ಸರಿ ನಾವು ಹಣ, ಅಧಿಕಾರ, ಶಿಕ್ಷಣ ಅಂತ ಅದರ ಹಿಂದೆ ಓಡ್ತಾ ನಮ್ಗೆ ಜೀವ ಕೊಟ್ಟವ್ರನ್ನೇ ಮರ್ತು ಬಿಡ್ತೀವಿ. ಅವರ ಜೊತೆಗಿದ್ದಾಗ ಅವ್ರ ಬೆಲೆ ನಮ್ಗೆ ಗೊತ್ತಾಗಲ್ಲ. ಅವರು ಹೋದ್ಮೇಲೆ ಅಳೋದ್ಕಿಂತ ಜೊತೆಗಿದ್ದಾಗ್ಲೇ ಅವ್ರನ್ನ ಸಂತೋಷವಾಗಿಡೋಕೆ ಪ್ರಯತ್ನ ಪಡಬೇಕು ಅಲ್ವಾ? ನಮ್ಮ ಜೀವನ ರಾಮುವಿನ ಹಾಗೆ ಆಗೋದ್ಬೇಡ.
ಕೊನೆಯದಾಗಿ ಒಂದು ಪ್ರಶ್ನೆ. ಒಂದು ವಸ್ತುವಿನ ಅಥವಾ ಒಬ್ಬ ವ್ಯಕ್ತಿಯ ಬೆಲೆ ಅದು ನಮ್ಮಿಂದ ದೂರ ಹೋದ ಮೇಲಷ್ಟೇ ನಮ್ಗೆ ಗೊತ್ತಾಗುತ್ತೆ ಅಂದ್ರೆ ನಾವು ನಿಜವಾಗ್ಲೂ ಅದಕ್ಕೆ ಅರ್ಹರಾಗಿದ್ವಾ? ಯೋಚಿಸಿ.